ಹಲೋ ನಮಸ್ತೆ ಫ್ರೆಂಡ್ಸ್, ಇವತ್ತು ದೋಸೆ ಮಾಡುವುದನ್ನು, ದೋಸೆ ಚಟ್ನಿ ಪಲ್ಯ ಮಾಡೋದನ್ನು ನೋಡೋಣ ಬನ್ನಿ. ಹಿಂದಿನ ದಿನವೇ ಅಕ್ಕಿ, ಉದ್ದಿನಬೇಳೆ, ಮೆಂತ್ಯ ಎಲ್ಲವನ್ನು ಹಾಕಿ ನೆನೆಸಿ ರುಬ್ಬಿಟ್ಟಿದ್ದೇನೆ. ಬನ್ನಿ ಪಲ್ಯ ಮಾಡಲಿಕ್ಕೆ ಒಂದು ಮೂರು ಆಲೂಗೆಡ್ಡೆಯನ್ನು ಬೇಯಲು ಇಟ್ಟಿದ್ದೇನೆ. ಇದಕ್ಕೆ ಈರುಳ್ಳಿ ಒಂದು ಮೂರು, ಹಸಿಮೆಣಸಿನ್ಕಾಯಿ ಒಂದು ನಾಲ್ಕು, ಕರಿಬೇವು ಒಂದು ಕಡ್ಡಿ, ಕೊತ್ತಂಬರಿ ಸ್ವಲ್ಪ, ಕಳ್ ಜೀರಿಗೆ ಸ್ವಲ್ಪ, ಕಡಲೆಬೇಳೆ ಉದ್ದಿನಬೇಳೆ ಎರಡು ಚಮಚ, ಒಂದು ಚಮಚ ಸಾಸಿವೆ, ನಾಲ್ಕು ಸ್ಪೂನ್ ಎಣ್ಣೆ, ಒಂದು ಸ್ವಲ್ಪ ಅರಿಶಿಣ. ಬನ್ನಿ ಮಾಡೋದು ನೋಡಿ. ಆಲೂಗೆಡ್ಡೆ ಬೆಂದ ಮೇಲೆ ಸಿಪ್ಪೆ ತೆಗೆದು ಇಟ್ಟಿದ್ದೇನೆ. ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಟು ಅದಕ್ಕೆ ನಾಲ್ಕು ಚಮಚ ಎಣ್ಣೆ ಹಾಕೋಣ. ಎಣ್ಣೆ ಕಾದ ಮೇಲೆ ಸಾಸಿವೆ, ಸ್ವಲ್ಪ ಅದು ಫ್ರೈ ಆಗಲಿ, ಜೀರಿಗೆ ಸ್ವಲ್ಪ, ಕಡಲೆಬೇಳೆ ಉದ್ದಿನಬೇಳೆ ಒಂದು ಚಮಚ, ಅರಿಶಿನ ಅರ್ಧ ಚಮಚ, ಸ್ವಲ್ಪ ಫ್ರೈ ಮಾಡೋಣ. ಕರಿಬೇವು, ಹಸಿಮೆಣಸಿನಕಾಯಿ, ಈರುಳ್ಳಿ ಹಾಕೋಣ. ಮಿಕ್ಸ್ ಮಾಡಿ ಒಂದು ನಿಮಿಷಗಳ ಕಾಲ ಫ್ರೈ ಮಾಡಿಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕೋಣ. ಆಲ್ರೆಡಿ ಆಲೂಗೆಡ್ಡೆಗೂ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿ ಇಟ್ಟುಕೊಂಡಿದ್ದೇನೆ. ಅರ್ಧ ಸ್ಪೂನ್ ಉಪ್ಪು ಇದಕ್ಕೆ ಸರಿಯಾಗಿರ್ತದೆ. ಈಗ ಆಲೂಗೆಡ್ಡೆ ಹಾಕೋಣ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ.
ಎಲ್ಲವೂ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸತಿ ಮಿಕ್ಸ್ ಮಾಡಿದರೆ ಆಲೂಗೆಡ್ಡೆ ಪಲ್ಯ ರೆಡಿಯಾಗಿದೆ. ಚಟ್ನಿ ಮಾಡಲಿಕ್ಕೆ ಸ್ವಲ್ಪ ಕಾಯಿ, ಸ್ವಲ್ಪ ಕಡಲೆ, ಕರಿಬೇವು ಒಂದು ಕಡ್ಡಿ, ಮೂರು ಗುಂಟೂರು ಮೆಣಸಿನಕಾಯಿ, ಮೂರು ಬ್ಯಾಡಗಿ ಮೆಣಸಿನಕಾಯಿ, ಉಪ್ಪು, ನಾಲ್ಕು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು ಇಷ್ಟನ್ನು ಹಾಕಿ ಚಟ್ನಿ ಮಾಡೋಣ. ಎಲ್ಲವನ್ನು ಹಾಕಿ ಚಟ್ನಿ ರುಬ್ಬಿದ್ದೇನೆ. ಚಟ್ನಿ ರೆಡಿಯಾಗಿದೆ.